ಶಾಲಗ್ರಾಮದ ಮಹತ್ವವನ್ನು, ಅದರ ತೀರ್ಥದ ವಿಶೇಷತೆಯನ್ನು ನಿರೂಪಣೆ ಮಾಡಿದ್ರು. ಅರ್ಚನ ಸ್ಮರಣ ಕೀರ್ತನ ಧ್ಯಾನಗಳ ಮಹತ್ವವನ್ನು ನಿರೂಪಣೆ ಮಾಡಿ ನರಕದ ಬೆಂಕಿ ಅನ್ನೋದು ಸಹಿಸಲಾರದ್ದು, ಅಲ್ಲಿಯ ಯಮಕಿಂಕರರನ್ನ ನಾವು ಅರ್ಥ ಮಾಡ್ಕೊಳ್ಳಿಕ್ಕೆ ಆಗ್ಲಿಕ್ಕ ಸಾಧ್ಯ ಇಲ್ಲದಷ್ಟು ಕ್ರೌರ್ಯ. ದಾರಿಯೂ ಕೂಡ ಆ ಯಮನ ಪಟ್ಟಣಕ್ಕೆ ಸಾಗುವಂಥದ್ದು ತುಂಬಾ ಭಯಾನಕ, ಸಾಗುವುದೇ ಇಲ್ಲ ದಾರಿ. ಮಧ್ಯದಲ್ಲಿ ಬೇರೆ ಸಿಕ್ಕಾಪಟ್ಟೆ ಒದ್ದಾಟ, ಕತ್ತಲೆಯ ಭಯ, ಜೊತೆಗೆ ಆ ಯಮಕಿಂಕರರ ಉಪದ್ರವ. ಪ್ರೇತತ್ವಂಚ ಅತಿದಾರುಣಂ. ಸರಿ, ಅವ್ರ ಮೇಲ್ಲೋಕಕ್ಕೆ ಕರ್ಕೊಂಡು ಹೋಗಿಬಿಟ್ರೆ ಅದು ಒಂದು ಎಲ್ಲೋ ಒಂದ್ ಕಡೆ ಮುಟ್ಟಿದ್ವಿ ಅಂತ ಆಗುತ್ತೆ. ಕೆಲವೊಮ್ಮೆ ಅಲ್ಲೇ ಮಧ್ಯದಲ್ಲಿ ಬಿಟ್ಟು ಹೋಗ್ಬಿಡ್ತಾರೆ. ಅದು ಆ ಪ್ರೇತತ್ವ ಅನ್ನೋದು ಇನ್ನೂ ಕಷ್ಟದ ಸಂಗತಿ. ಅದನ್ನಾಗಿ ಇದೆಲ್ಲವನ್ನು ಮೀರ್ಬೇಕು ಅಂತ ಆದ್ರೆ ನಾರಾಯಣನನ್ನು ನಿರಂತರ ಹೊಗಳುತ್ತಾ ಇರಬೇಕು. ಇದೇ ನಮಗೆ ಜೀವನಲ್ಲಿ ಜೀವನಕ್ಕೆ ಆ ಮೋಚಕವಾದ ಸಂಗತಿ. ಪಾಪ ದೂರ ಪಾಪಗಳನ್ನ ದೂರ ಮಾಡುವ, ದೋಷಗಳನ್ನ ಕಳಚಿ ಮತ್ತಷ್ಟು ಸತ್ಕರ್ಮದಲ್ಲಿ ಬುದ್ಧಿ ಬರುವಂತೆ ಮಾಡಿ ಪುಣ್ಯ ಸಂಪಾದಿಸುವ ವೈಭವದ ಸುಖವಾದ ಬದುಕನ್ನು ನಡೆಸಲಿಕ್ಕೆ ಸಾಧ್ಯವಾಗುವ ಅವಕಾಶ ಇರುವುದು ಭಗವಂತನ ನಿರಂತರ ನೆನಪಿನಿಂದ ಅಂತ ಹೇಳಿದ್ರು. ಮುಂದೆ ಶ್ರೀ ವೇದವ್ಯಾಸ ಉವಾಚ, ಇದು ವೇದವ್ಯಾಸರು ಹೇಳಿದ ಮಾತು. ಅಗ್ನಿಪುರಾಣದಲ್ಲಿ ಸರ್ವಜರಹರ ಸರ್ವ ಸರ್ವಜ್ವರಹರ ಸ್ತೋತ್ರ ಅಂತ ಒಂದು ಮಾತಿದೆ, ಒಂದು ಅದ್ಭುತವಾದ ಸ್ತುತಿ ಇದೆ. ಆ ತುಂಬಾ ತುಂಬಾ ಅದ್ಭುತವಾದ ಸ್ತುತಿ. ನೀವು ಇವತ್ತು ಇನ್ನು ಹುಟ್ಟಬಹುದಾದ ಜ್ವರದ ಬಗ್ಗೆಯೂ ಕೂಡ ಅಲ್ಲಿ ಉಲ್ಲೇಖ ಇದೆ. ಯಾವ ಯಾವ ರೀತಿಯ ಜ್ವರಗಳು ಅಂತ ನಾವು ಇವತ್ತು ಮಾತಾಡ್ತೇವೆ. ಅಗ್ನಿ ಪುರಾಣದಲ್ಲಿ ಆಚಾರ್ಯರು ವೇದವ್ಯಾಸರು ಆ ಕಾಲದಲ್ಲೇ ಊಹಿಸ್ಲಿಕ್ಕಾಗದಂತಹ ರೋಗಗಳ ಬಗ್ಗೆ ಉಲ್ಲೇಖ ಮಾಡಿ, ಇಂಥ ರೋಗಗಳಿಗೆ ಇಂಥ ನಾಮಗಳಿಂದ ಸ್ಮರಣೆ ಮಾಡಿ ಪ್ರಾರ್ಥನೆ ಮಾಡಿ ಪೂಜಿಸಿದ್ರೆ ರೋಗ ಪರಿಹಾರ ಆಗುತ್ತೆ. ಅಂದ್ರೆ ಆರೋಗ್ಯಕ್ಕೆ ಬೇರೆ ಮದ್ದು ಬೇಕು, ನಾನು ಮದ್ದು ಬೇಡ ಅಂತ ಅವರು ಹೇಳಲಿಲ್ಲ. ಅವರಿಗೆ ನಿನಗೆ ನಂಬಿಕೆ ಇದ್ರೆ ಅದರಿಂದ ಗುಣ ಆಗುತ್ತೆ. ಆದ್ರೆ ಕೊಟ್ಟ ಮದ್ದು ಕೆಲಸ ಮಾಡ್ಲಿಕ್ಕೆ ಸಹಾಯ ಆಗ್ಬೇಕು ಅಂತಂದಾಗ ಈ ದೈವದ ನೆನಪು ಬೇಕು ಅನ್ನುವ ದೃಷ್ಟಿಯಿಂದ ಸರ್ವಜ್ವರಹರ ಸ್ತೋತ್ರ ಅನ್ನೋದನ್ನ ಹೇಳ್ತಾರೆ. ಆ ಜ್ವರಹರ ಸ್ತೋತ್ರದ ಎಸೆನ್ಸ್ ಎಲ್ಲ ಆದ್ಮೇಲೆ ಇಷ್ಟೂ ನಮಗೆ ನಿತ್ಯದಲ್ಲಿ ಪಾರಾಯಣ ಮಾಡೋದು ಕಷ್ಟ. ಸುಮಾರು ನಲವತ್ತೈದು ಶ್ಲೋಕಗಳಿರ್ಬೇಕು ಅದರಲ್ಲಿ, ಆ ಸ್ತೋತ್ರದ ಸಾಲಿನಲ್ಲಿ. ನೂರಾರು ಬಗೆಯ ಜ್ವರಗಳು, ನೂರಾರು ಬಗೆಯ ರೋಗಗಳು, ಇದೆಲ್ಲದಕ್ಕೂ ಹೇಗೆ ಪರಿಹಾರ ಅಂತ ಭಗವಂತನ ನಾಮಸ್ಮರಣೆಯ ಜೊತೆಗೆ ಜೋಡಿಸಿ ಅಂಥಂಥ ರೋಗಗಳಿಂದ ನನ್ನನ್ನು ಪಾರು ಮಾಡು ಅಂತ ಕೇಳಿದ್ದಿದೆ. ಹಾಗೆ ಕೇಳಿದ ನಂತರ ಕೊನೆಗೆ ಅದರ ಸಾರಭೂತವಾದ ಸಂಗತಿಯಾಗಿ ಅಚ್ಯುತಾನಂತ ಗೋವಿಂದ ನಾಮೋಚ್ಚಾರಣ ಭೀಷಿತಾಃ ನಶ್ಯಂತಿ ಸಕಲಾ ರೋಗಾ ಸತ್ಯಂ ಸತ್ಯಂ ವದಾಮ್ಯಹಂ. ಇದು ಎಲ್ಲರೂ ನಿತ್ಯದಲ್ಲಿ ಕಲ್ತು ಬಾಯಲ್ಲಿ ಇಟ್ಕೊಳ್ಬೇಕಾದ ಸ್ತೋತ್ರ. ಯಾರಿಗೆ ರೋಗ ಪರಿಹಾರ ಆಗಬೇಕು ಅಂತ ಬಯಕೆ ಇದೆಯೋ ಅವರಿಗೆಲ್ಲರಿಗೂ ಮಾನಸಿಕ ಇರ್ಬೋದು, ದೈಹಿಕ ಇರ್ಬೋದು, ವಾಚಿಕ ಇರ್ಬೋದು, ಎಲ್ಲಾ ರೀತಿಯ ದೋಷಗಳಿಗೆ ಪರಿಹಾರಕವಾದಂತಹ ಸಾರವತ್ತಾದ ಪದ್ಯ. ಮೂರು ನಾಮಗಳನ್ನ ಇಲ್ಲಿ ಉಲ್ಲೇಖ ಮಾಡಿದ್ದಾರೆ. ಅಚ್ಯುತಾನಂತ ಗೋವಿಂದ, ಇದು ಮೂರು ನಾಮಗಳು. ಈ ನಾಮಗಳ ಉಚ್ಚಾರಣೆಯಿಂದ ಭೀಷಿತಾಹ, ಈ ಉಚ್ಚಾರಣೆ ಮಾಡಿದೊಡನೆ ರೋಗದ ರೋಗದ ದುಷ್ಟ ಶಕ್ತಿಗಳು, ಇಲ್ಲ ಅಂದ್ರೆ ರೋಗಗಳು ಓಡಿ ಹೋಗುದು ಹೇಗೆ? ರೋಗಗಳೇನು ಓಡಿ ಹೋಗ್ಲಿಕ್ಕೆ ಜಡಗಳಲ್ವಾ? ರೋಗ ಯಾವತ್ತೇ ಒಂದು ಆ ವಿಷಯ ತಿಳ್ಕೊಳ್ಬೇಕಾದ್ದು, ಒಂದು ಒಂದು ರೋಗ ಅಂತಂದ್ರೆ ಅದು ಬರೀ ಜಡ ಮಾತ್ರ ಅಲ್ಲ, ಅದನ್ನ ನಮ್ಮಲ್ಲಿ ಪ್ಲಾಂಟ್ ಮಾಡಿದ ದುಷ್ಟ ಶಕ್ತಿಗಳು ಇರ್ತವೆ. ಅವುಗಳು ಹೋದ್ರೆ ಆ ರೋಗ ತನ್ನಿಂತಾನೇ ಹೋಗುತ್ತೆ, ಅದನ್ನ ದೇಹದಲ್ಲಿ ಇಟ್ಕೊಳ್ಳಿಕ್ ಬಿಡಲ್ಲ ಅದು. ನಮ್ಮ ದೇಹಕ್ಕೆ ಎಷ್ಟು ಸ್ವಾರಸ್ಯಕರವಾದ ವ್ಯವಸ್ಥೆ ಇದೆ ಅಂದ್ರೆ, ಏನೇ ನಮಗೆ ದೇಹಕ್ಕೆ ಅನಗತ್ಯವಾದದ್ದಾದ್ರೆ ಅದು ಹೊರಗೆ ಹಾಕುತ್ತೆ. ಅದಕ್ಕಾಗದ ಹಾಗೆ ಅದನ್ನ ತೂರಿಸುವುದು ಈ ಶಕ್ತಿಗಳೇ. ಒಂದು ವೇಳೆ ಅವುಗಳಿಗೆ ನೆಲೆ ಇಲ್ಲ ಅಂತ ಆಗಿಬಿಟ್ರೆ ಆವಾಗ ರೋಗವು ತನ್ನಿಂದ ತಾನೇ ಪರಿಹಾರ ಆಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ಅವ್ರು ಹೇಳಿದ್ದು, ಈ ಮೂರು ನಾಮಗಳ ಉಚ್ಚಾರಣೆಯಿಂದ ಭೀಷಿತಾಹ, ಹೆದರಿದವುಗಳು. ಜಡವಾದ ರೋಗ ಹೆದರ್ಬೇಕಂದ್ರೆ ಅದಕ್ಕೇನ್ ಗೊತ್ತಾಗುತ್ತೆ? ಅದು ಸುಮ್ಮನೆ ಇರುತ್ತೆ ಶರೀರದಲ್ಲಿ. ಎಲ್ಲಿ ತನಕ ಅದಕ್ಕೆ ಇರ್ಲಿಕ್ಕೆ ಜಾಗ ಸಿಗುತ್ತೋ ಅಲ್ಲಿ ತನಕ ಅದು ಇರುತ್ತೆ. ಆ ಜಾಗ ಹೋಗುದು ಹೇಗೆ ಅಂದ್ರೆ, ಆ ದುಷ್ಟ ಶಕ್ತಿ ಓಡಿ ಹೋಯ್ತು ಅಂದ್ರೆ ಅದು ಅಲ್ಲಿ ಇರ್ಲಿಕ್ಕೆ ಆಗುದಿಲ್ಲ, ಅದು ದೇಹವೇ ತೆಗೆದು ಹೊರಗೆ ಹಾಕುತ್ತೆ. ಆ ಹಾಗೆ ನಾಮೋಚ್ಚಾರಣ ಭೀಷಿತಾಹ ನಶ್ಯಂತೆ ಸಕಲಾ ರೋಗಾಹ, ಅವರಿಗೆ ರೋಗ ಅಂತಾನೆ ಹೆಸರು, ರೋಗಗಳು ಅಂತಾನೆ ಅವರ ನಾಮಗಳು. ಆ ಅನರ್ಥವನ್ನೇ ಉಂಟು ಮಾಡುವಂತಹ ರೋಗ ಶಕ್ತಿಗಳನ್ನ ನಾಮಸ್ಮರಣೆಯಿಂದ ದೂರಕ್ಕೆ, ಅದಕ್ಕೆ ಶಕ್ತಿ ಅಂತ ಶಬ್ದ ಕೊಟ್ಟದ್ದು ಯಾಕೆಂದ್ರೆ ಅದು ಶಕ್ನೋತಿ, ನಮ್ಮಲ್ಲಿ ನೆಲೆಸ್ಲಿಕ್ಕೆ ಅದಕ್ಕೆ ಒಂದು ಅವಕಾಶ ಇರುತ್ತೆ. ನಮ್ಮ ಕರ್ಮದ ಯೋಗ ಅದು ದುರ್ಬಲವಾದಾಗ ನಾವು ಅಂಥ ಒಂದು ದುಸ್ಥಿತಿಯನ್ನು ಅವು ಕಾಯ್ತಾ ಇರ್ತವೆ. ಬಹಳ ಬಹಳ ಆ ಅವುಗಳ ಬೇಹುಗಾರಿಕೆ ಉಂಟಲ್ಲ, ನಮ್ಮ ದೇಹದಲ್ಲಿ ಯಾವಾಗ ಚೂರು ವೀಕ್ನೆಸ್ ಬರುತ್ತೆ ಅಂತ ನಿರಂತರ ಅದು ಹೊರಗಡೆಯಿಂದ ಮುತ್ತಿಕೊಂಡು ಬಿದ್ದಿದೆ. ನಮ್ಗೆ ಗೊತ್ತಿಲ್ಲ ಅಷ್ಟೇ ನಾವು ಎಂತ ಒಂದು ಆ ಆಕ್ರಮಣದಲ್ಲಿ ಇರ್ತೇವೆ ಅಂತ. ಆದ್ರೆ ಅದು ಏನು ಮಾಡ್ಲಿಕ್ಕಾಗದೆ ನಮ್ಮಲ್ಲಿರುವ ಸಾತ್ವಿಕತೆ ಅಥವಾ ನಮ್ಮ ಸತ್ಕರ್ಮದ ಫಲ ಏನಿರುತ್ತೆ ಅದು ತಡೆದು ನಿಲ್ಲಿಸಿರುತ್ತೆ. ಇಪ್ಪತ್ನಾಲ್ಕು ಗಂಟೆ ನಮ್ಮ ಮೇಲೆ ಕಣ್ಣಿರುತ್ತೆ ಅವುಗಳಿಗೆ. ಆದ್ರಿಂದಾಗಿ ನಾವು ಎಷ್ಟು ಮೈ ಮರೆಯದೆ ಸತ್ಕರ್ಮದಲ್ಲಿ ತೊಡಗ್ತೇವೆ, ಜ್ಞಾನದ ದಾರಿಯಲ್ಲಿ ನಡೀತೇವೆ, ಅಲ್ಲಿ ತನಕ ಅವುಗಳಿಗೆ ಏನು ಮಾಡ್ಲಿಕ್ಕಾಗುದಿಲ್ಲ. ಯಾವಾಗ ನಾವು ಮೈ ಮರಿತೇವೆ, ಯಾವಾಗ ನಮ್ಮ ಕರ್ಮದ ಫಲ ಅನ್ನೋದು ಕ್ಷೀಣವಾಗುತ್ತೆ, ಸತ್ಕರ್ಮದ ಫಲ ಪುಣ್ಯದ ಬಲ ಆ ನಾಶವಾಗುತ್ತೆ, ತಕ್ಷಣ ಅವುಗಳು ಜಾಗೃತವಾಗಿ ತಮ್ಮ ಕೆಲಸವನ್ನು ಮಾಡ್ತವೆ. ಹೇಗೆ ದೇಹದಲ್ಲಿ ನಿರಂತರ ನಮ್ಮ ದೇಹದಲ್ಲಿ ಕ್ಯಾನ್ಸರ್ ಸೆಲ್ಗಳು ಇದ್ದೇ ಇದ್ದಾವೆ. ನಮ್ಗೆ ಈಗ ನಮ್ಮ ದೇಹದಲ್ಲಿ ಕ್ಯಾನ್ಸರ್ ಸೆಲ್ಸ್ಗಳು ಇರ್ತಾವೆ. ಆದ್ರೆ ಯಾವಾಗ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ವೀಕ್ ಆಗುತ್ತೆ, ಆಗ ಅವುಗಳು ಆಕ್ರಮಿಸಿಕೊಳ್ತವೆ. ಅದನ್ನ ನಾವು ಹೊರಗಟ್ಲಿಕ್ಕೆ ಸಾಧ್ಯವೇ ಇಲ್ಲ. ಅವುಗಳಿಂದ ಪಾರಾಗುವಂತೆ ನಮ್ಮ ಬದುಕನ್ನ ಸಶಕ್ತವಾಗಿಸಿಕೊಳ್ಬೇಕು ಹೊರತು ಅವುಗಳನ್ನ ಮೀರಿ ಬದುಕುವುದು ಸಾಧ್ಯವೇ ಇಲ್ಲ. ಅವುಗಳನ್ನು ಇಲ್ಲದಂತೆ ಮಾಡಿ ನೀರೋಗಿಯಾಗಿ ಬದುಕ್ತೇನೆ ಅಂತ ಅನ್ನೋದು ಏನರ್ಥ? ರೋಗದ ವಿರುದ್ಧ ಹೋರಾಡುವ ಸಾಮರ್ಥ್ಯ ಹೊತ್ತು ಬದುಕ್ತೇನೆ ಅಂತ ಅರ್ಥ ಹೊರತು ಶತ್ರುಗಳೇ ಇಲ್ಲದಂತೆ ಮಾಡಿಕೊಳ್ತೇನೆ ಅಂತ ಅನ್ನೋದು ಸಾಧ್ಯವೇ ಇಲ್ಲ. ಶರೀರದಲ್ಲಾಗ್ಲಿ, ಒಂದು ರಾಜ್ಯದಲ್ಲಾಗ್ಲಿ, ಒಂದು ರಾಷ್ಟ್ರದಲ್ಲಾಗ್ಲಿ. ಹಾಗೆ ಅಧ್ಯಾತ್ಮದ ದಾರಿಯಲ್ಲೂ ಕೂಡ ನಮ್ಮ ಬುದ್ಧಿಯನ್ನ ಕೆಡಿಸುವ, ನಮ್ಮನ್ನ ದುರ್ ದುರ್ಬಲರನ್ನಾಗಿಸುವ ಯೋಚನೆಗಳ ಆ ದೊಡ್ಡ ಫ್ರೀ ಫ್ರೀ ಕೋರ್ಸ್ಗಳು ಸಾವಿರಾರು ಸುತ್ತ ನಮ್ಮನ್ನ ಬನ್ನಿ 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 ಫ್ರೀಯಾಗಿ ಕೊಡ್ತೀವಿ ಅಂತ ಕರ್ಕೊಂಡು ಹೋಗ್ತಾ ಇರ್ತಾರೆ. ಫ್ರೀ ಅಂದ್ರೆ ಯೋಚನೆ ಮಾಡ್ಬೇಕಾದ್ದು ಇವತ್ತಿನ ಕಾಲದಲ್ಲಿ. ವಸ್ತುತಃ ಭಾರತದ ಚಿಂತನೆ ಎಲ್ಲವೂ ಉಚಿತವಾಗಿಯೇ ಸಿಗಬೇಕು, ಯೋಗ್ಯವಾಗಿ ಸಿಗಬೇಕು. ಫ್ರೀ ಅಂತ ಅನ್ನೋದನ್ನ ಅವರು ಫ್ರೀ ಶಬ್ದದಿಂದ ಹೇಳುವುದಿಲ್ಲ, ಉಚಿತ ಶಬ್ದದಿಂದ ಹೇಳುತ್ತಾರೆ. ಉಚಿತ ಅಂತಂದ್ರೆ ಅವನಿಗೆ ಯೋಗ್ಯವಾಗಿದ್ರೆ ಅದು ಖಂಡಿತ ಅವನಿಗೆ ಸಿಗಬೇಕು ಅಂತ. ಆ ಹಿನ್ನೆಲೆಯಲ್ಲಿಯೇ ಆ ಆಹಾರವಾಗಲಿ, ಆರೋಗ್ಯವಾಗಲಿ, ಅಕ್ಷರವಾಗಲಿ ಎಲ್ಲವೂ ಅವರ ಆ ಅಗತ್ಯವನ್ನ ಪೂರೈಸಲೇಬೇಕಾದ ಅವಶ್ಯ ಕರ್ತವ್ಯ ಅನ್ನುವ ದೃಷ್ಟಿಯಿಂದ ಇದ್ದದ್ದು. ಆಮೇಲೆ ಅದು ದುರ್ಬಲ ಆಗ್ತಾ ಹೋಯ್ತು. ಈಗ ಅದು ಒಂಥರ ಆಮಿಷ ಆಗಿಬಿಟ್ಟಿದೆ ಫ್ರೀ ಅಂತ. ಮಾಡಬೇಕಾದ ಕೆಲಸವನ್ನೇ ನಿಮ್ಗೋಸ್ಕರ ಮಾಡಿಕೊಟ್ಟಿದ್ದೇನೆ ನೋಡಿ ಅಂತ ಹೇಳುವ ರಾಜಕಾರಣಿಗಳ ತರ. ಅದರಿಂದಾಗಿ ಆಚಾರ್ಯರ ಆ ಮಾತಿನಲ್ಲಿ ನಮಗೆ ಕೊಟ್ಟ ಎಚ್ಚರ ಏನು ಅಂತಂದ್ರೆ, ರೋಗ ಅನ್ನೋದು ಕೇವಲ ಅದೊಂದು ಆ ರೋಗಾಣುಗಳು ಮಾತ್ರ ಅಲ್ಲ, ರೋಗಾಣುಗಳನ್ನ ನಿಯಂತ್ರಿಸುವಂತಹ ರೋಗ ದೇವತೆಗಳಿದ್ದಾರೆ. ಅವರು ಈ ನಾಮಸ್ಮರಣೆಯನ್ನ ಕೇಳಿದ್ರೆ ನಮ್ಮ ದೇಹದಲ್ಲಿ ನಿಲ್ಲುವುದಕ್ಕೆ ಬೆದರ್ತಾರೆ, ಹೊರಟು ಹೋಗ್ತಾರೆ. ಅದ್ನಾಗೆ ನಾವು ಎಷ್ಟು ಸಾಧ್ಯವೋ ಅಷ್ಟು ಈ ನಾಮಸ್ಮರಣೆಯನ್ನ ಅಚ್ಯುತಾನಂತ ಗೋವಿಂದ ನಾಮೋಚ್ಚಾರಣ ಭೀಷಿತ ಅರ್ಥಾನುಸಂಧಾನ ಸ್ವಲ್ಪ ಆದ್ರೂ ಮಾಡ್ಬೇಕು. ಬರೀ ಶ್ಲೋಕ ಹೇಳಿದ್ರೆ ಅದು ಟೇಪ್ ರೆಕಾರ್ಡರ್ ತರ, ಅದರಲ್ಲಿ ಶಕ್ತಿ ಹುಟ್ಟುವುದಿಲ್ಲ. ನಾವು ಯಾವಾಗ ಅರ್ಥ ಮಾಡ್ಕೊಳ್ತೇವೆ ಆಗ ಮನಸ್ಸಿನ ಭಾವನೆಯಿಂದ ಒಂದು ಜಾಗೃತವಾದ ಪಾಸಿಟಿವ್ ಆದ ಶಕ್ತಿ, ಎನರ್ಜಿ ಹುಟ್ಟುತ್ತೆ. ಅದು ಅವುಗಳಿಗೆ ತಡಿಲಿಕ್ಕಾಗುದಿಲ್ಲ. ಅವುಗಳು ನಮ್ಮ ನಮ್ಮಿಂದ ದೂರವಾಗ್ತವೆ. ನಮ್ಮಲ್ಲಿರುವ ಆ ಆರೋಗ್ಯಕರವಾದಂತಹ ಮದ್ದಿನ ಪದಾರ್ಥಗಳು ಹೆಚ್ಚು ಸಶಕ್ತವಾಗಿ ಕೆಲಸ ಮಾಡುತ್ತೆ. ಆರೋಗ್ಯಕ್ಕೆ ಬೇಕಿರುವ ಬೇರೆ ಕೆಲಸಗಳನ್ನ ಮಾಡಿಕೊಳ್ಳುವುದನ್ನ ಬಿಡಬೇಕು ಅಂತ ಹೇಳಿದ್ದಲ್ವೇ ಅಲ್ಲ. ಅದಕ್ಕೆ ಬೇಕಾದ್ದನ್ನ ಮಾಡ್ಬೇಕು. ಆದ್ರೆ ಆ ಮಾಡುವುದ ಆ ಕೆಲಸ ಸರಿಯಾಗಿ ಅದು ಆಗಿ ಕನೆಕ್ಟ್ ಆಗ್ಬೇಕು, ಅಥವಾ ಅದು ಕ್ರಿಯಾಶೀಲವಾಗಿ ನಮ್ಮ ದೇಹದಲ್ಲಿ ಆ ಪರಿಸ್ಥಿತಿಗಳನ್ನ ಮೀರಿ ನಿಲ್ಲಬೇಕು ಅಂತಂದ್ರೆ ಅದಕ್ಕೆ ಪ್ರಾರ್ಥನೆ ಬೇಕು. ಹಾಗಾಗಿ ಅಚ್ಯುತಾನಂತ ಗೋವಿಂದ ನಾಮೋಚ್ಚಾರಣ ಭೀಷಿತಾಹ, ಈ ಅಚ್ಯುತ ಅನಂತ ಗೋವಿಂದ ಅನ್ನುವ ಮೂರು ನಾಮಗಳ ಉಚ್ಚಾರಣೆಯಿಂದ ಬೆದರಿದಂತಹ ಶಕ್ ಸಕಲಾಹ ರೋಗಾಹ, ಎಲ್ಲ ರೋಗಗಳ ಆ ದುಷ್ಟ ಶಕ್ತಿಗಳು ಕೂಡ ನಶ್ಯಂತಿ, ಹೊರಟು ಹೋಗ್ತಾವೆ, ಮರೆಯಾಗ್ತಾವೆ, ಕೊನೆಯಾಗ್ತಾವೆ. ಸತ್ಯಂ ಸತ್ಯಂ ವದಾಮ್ಯಹಂ. ಅವರಿಗೆ ಎಷ್ಟು ಕಾಳಜಿ ನೋಡಿ. ನಾನು ಸುಮ್ಮನೆ ನಿಮ್ಮನ್ನ ಬೇಸ್ತು ಬೀಳಿಸ್ಲಿಕ್ಕೋಸ್ಕರ ಈ ಮಾತು ಹೇಳ್ತಾ ಇಲ್ಲ, ಮತ್ತೆ ಮತ್ತೆ ಹೇಳ್ತಾ ಇದ್ದೇನೆ, ಇದು ಸತ್ಯ, ಇದು ಸತ್ಯ. ಸತ್ಯಂ ಸತ್ಯಂ ವದಾಮ್ಯಹಂ, ಸತ್ಯಂ ಸತ್ಯಂ ಉದ್ಧೃತ್ಯ ಭುಜಮುಚ್ಚತೆ. ಅವರು ಎರಡು ತೋಳುಗಳನ್ನೆತ್ತಿ ಹೇಳ್ತೇನೆ ಅಂತ ಅನ್ನುವ ಘೋಷಣೆಯನ್ನು ಮಾಡ್ತಾರೆ. ನಾನು ಹೇಳಿದ್ರಲ್ಲಿ ಒಂದು ಚೂರು ಸುಳ್ಳಿಲ್ಲ. ಸುಳ್ಳು ಹೇಳೋರು ಎಷ್ಟು ಸುಳ್ಳು ಹೇಳೋರನ್ನ ಎಷ್ಟು ಬೇಗ ನಂಬ್ತೇವೆ, ಸತ್ಯ ಹೇಳಿದ್ರು ಅದರ ಮೇಲೆ ಡೌಟ್ ಪಡ್ತೇವೆ. ನಮಗೆ ಗೂಗಲಲ್ಲಿ ಬಂದ್ರೆ ಬಹಳ ಬೇಗ ಪ್ರಮಾಣ ಆಗ್ಬಿಡುತ್ತೆ, ಪುರಾಣಗಳಲ್ಲಿ ಬಂದ್ರೆ ಮಾತ್ರ ಡೌಟ್ ಬರುತ್ತೆ. ಆದ್ರೆ ಈ ವಿಷಯದಲ್ಲಿ ಇದನ್ನ ಎಷ್ಟೋ ಜನ ಅನುಭವಿಸಿ ಈ ಈ ರೋಗದಿಂದ ಪಾರಾದವರ ನಮ್ಮಲ್ಲೇನು ಅಂದ್ರೆ ಇಂಥದ್ದನ್ನೆಲ್ಲ ನಾವು ಮತ್ತೆ ದಾಖಲೆ ಮಾಡಿಟ್ಟು ನೋಡಿ ಅವರಿಗೆ ಆ ಕೂದಲು ಉದುರುವುದು ಬೇರೆ ಯಾವುದೋ ಕಾರಣದಿಂದ ಸರಿಯಾಗಿದ್ರು ಕೂಡ ನೋಡಿ ನಮ್ಮ ಆ ಹೇರ್ ಆಯಿಲ್ ಅನ್ನು ಬಳಸಿದ್ರಿಂದಲೇನೆ ಇವರ ತಲೆ ಕೂದಲು ಉದುರುವುದು ನಿಂತು ಬಿಟ್ಟಿದೆ ಅಂತ ತೋರಿಸಿ ತೋರಿಸಿ ಹತ್ತು ಸರ್ತಿ ಹತ್ತು ಜನರನ್ನ ಮಂಕ್ ಮಂಕು ಬೂದಿ ಎರಚುವಂತಹ ಯೋಚನೆ ಅಧ್ಯಾತ್ಮಕ್ಕಿಲ್ಲ. ಅದರಿಂದಾಗಿ ಈ ಸ್ತೋತ್ರ ಪಾರಾಯಣ ಮಾಡಿದ್ರಿಂದ ಇದೆ ಎಲ್ಲೆಲ್ಲೋ ಅಪರೂಪಕ್ಕೆ ಆ ದಾಖಲೆಯನ್ನ, ಭಕ್ತರ ಮಹಿಮೆಯನ್ನ, ಭಗವಂತನ ಮಹಿಮೆಯನ್ನ ಹೇಳುವುದಕ್ಕೋಸ್ಕರ ಬರುವಾಗ ಮಧ್ಯದಲ್ಲಿ ಇಂಥ ಚಿಂತನೆಗಳು ನಮ್ಮನ್ನ ರಕ್ಷಿಸುವುದಕ್ಕೋಸ್ಕರ ಇದೆ ಅಂತ ಭರವಸೆ ತುಂಬುವುದಕ್ಕೆ ಹೇಳುತ್ತೆ ಹೊರತು ಅದ್ಯಾವತ್ತು ವ್ಯವಹಾರದ ಸಂಪಾದನೆಯ ಭಾಗವಾಗಿ, ಕಮರ್ಷಿಯಲ್ ವ್ಯವಸ್ಥೆಯ ಅಂಗವಾಗಿ ಎಂದು ಕೂಡ ಆ ಮಾತುಗಳು ಹೊರಟಿಲ್ಲ. ಆದ್ರಿಂದ ವೇದವ್ಯಾಸರು ಕೊಟ್ಟ ಮಂತ್ರ ಅತ್ಯಂತ ಅಪೂರ್ವವಾದದ್ದು. ಅದನ್ನು ಬೇಕಾದ್ರೆ ಬಿಡಿಸಿಯೂ ಹೇಳಬಹುದು. ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ ಅಂತ. ಅದನ್ನ ಹೀಗೆ ಸಮಷ್ಟಿಯಾಗಿ ಅಚ್ಯುತಾನಂತ ಗೋವಿಂದ ನಾಮ ಅನ್ನುವುದನ್ನ ಗುಂಪಾಗಿಯೂ ಕೂಡ ಹೇಳಿ ಶ್ಲೋಕದ ಅರ್ಥವನ್ನು ಅನುಸಂಧಾನ ಮಾಡಿದ್ರೆ ರೋಗಗಳು ದೂರ ಆಗುತ್ತೆ ಅಂತ ಭಾವಿಸಿದರೆ ರೋಗ ದೂರ ಆಗುತ್ತೆ. ಏನು ಆ ಮಂತ್ರದಲ್ಲಿ ಅಂತಹ ಸಾಮರ್ಥ್ಯ ಅಷ್ಟೇನಿದೆ ಅದರಲ್ಲಿ? ಆ ಮೂರು ನಾಮದ ಆ ದಾಸರೇ ಒಂದು ಕಡೆ ನಿನಗೆ ಈ ಮೂರು ನಾಮ ಹಾಕಿದವರು ಯಾರು ಅಂತ. ನಮ್ಗದು ಮೂರು ನಾಮ ಅಂದ್ರೆ ಒಂಥರ ಮೋಸ ಮಾಡಿದ್ದು ಅನ್ನುವ ಅರ್ಥದಲ್ಲಿ ಬಂದು ನಿಲ್ಲುತ್ತೆ. ಆದ್ರೆ ಅವರು ಈ ಅಪರೂಪದ ಮೂರು ನಾಮಗಳನ್ನು ನಿನಗಿಟ್ಟು ನಮಗೆ ಅದು ಅದೊಂದು ಅಮೃತ ಆ ರಸವಾಗಿ ಪರಿಣಾಮ ಆಗುವಂತೆ ಮಾಡಿದವರು ಯಾರು ಅನ್ನೋ ಅರ್ಥದಲ್ಲಿ ಅವರು ಆ ಪ್ರಶ್ನೆಯನ್ನು ಕೇಳ್ತಾರೆ. ಅಲ್ಲಿರುವುದು ಅಚ್ಯುತ ಅನಂತ ಗೋವಿಂದ. ಅಚ್ಯುತ ಅದನ್ನು ತಪ್ಪಾಗಿ ಬರೀತಾರೆ, ಚಕಾರಕ್ಕೆ ಚ ಒತ್ತು ಕೊಟ್ಟು ಅಚ್ಯುತ ಅಂತ ಬರೀತಾರೆ. ಅದು ಅಚ್ಯುತ ಅಲ್ಲ, ಅಚ್ಯುತ. ಚ್ಯುತ ಅಂದ್ರೆ ಚ್ಯುತಿ ಅಂದ್ರೆ ಆ ತಪ್ಪಿಸಿಕೊಳ್ಳುವುದು, ಜಾರುವುದು, ಗೊತ್ತಾಗದಂತೆ ಕೈ ಮೀರುವುದು, ಇದು ಚ್ಯುತಿ. ಚ್ಯುತಿ ಉಳ್ಳವ ಚ್ಯುತ, ಪದಚ್ಯುತಗೊಳಿಸಿದ್ರು, ಪದಚ್ಯುತನಾಗಿದ್ದಾನೆ ಅಂತ ನಾವು ಪತ್ರಿಕೆಗಳಲ್ಲಿ ಓದ್ತೇವೆ.
ಆ ಪತ್ರಿಕೆಗಳಲ್ಲಿ ಪದಚ್ಯುತ ಅಂತಂದ್ರೆ ಆ ಪದದಿಂದ ಜಾರಿದ್ದಾನೆ, ಅಧಿಕಾರದಿಂದ ಕೆಳಗಿಳಿದಿದ್ದಾನೆ ಅಂತ ಅರ್ಥ ಅಲ್ವಾ? ಹಾಗೆ ಅಚ್ಯುತ ಅಂದ್ರೆ ಆ ರೀತಿ ಯಾವತ್ತೂ ಜಾರದವನು, ಆ ರೀತಿ ಯಾವತ್ತೂ ಆ ಸ್ಥಾನದಿಂದ ಭ್ರಷ್ಟನಾಗದವನು ಅನ್ನುವ ಅರ್ಥದಲ್ಲಿ ಭಗವಂತನಿಗೆ ಅಚ್ಯುತ ಅಂತ ಹೆಸರು. ಎಂದೂ ಕೂಡ ಭಗವಂತನಲ್ಲಿ ಚ್ಯುತಿ ಇಲ್ಲ, ಲೋಪ ಇಲ್ಲ, ಜಾರುವಿಕೆ ಇಲ್ಲ, ದೋಷ ಇಲ್ಲ, ಮೋಸ ಇಲ್ಲ. ಇದು ಭಗವಂತನ ಮೊದಲು ನಾವು ಭಗವಂತನನ್ನ ಅರ್ಥ ಮಾಡಿಕೊಳ್ಬೇಕಾದ ಮೊದಲ ಸ್ಥಿತಿ. ನಮ್ಮಲ್ಲಿ ರೋಗ ನಿರೋಧಕ ಶಕ್ತಿ ಚ್ಯುತಿಯಾದಾಗಲೇ ಈ ರೋಗಗಳು ಬಂದು ಕೂಡ್ತವೆ. ಮನಸ್ಸಿನಲ್ಲಿ ದೃಢತೆ ಅನ್ನೋದು ತಪ್ಪಿದಾಗಲೇ ನಮಗೆ ಮೋಹಗಳು ಆವರಿಸಿಕೊಳ್ತವೆ. ಆ ದೇಹದಲ್ಲಿ ಏನಾದ್ರೂ ಒಂದು ಆಹಾರ ಪದಾರ್ಥದಲ್ಲಿರುವ ಪೋಷಕಾಂಶ ಕಮ್ಮಿ ಆದಾಗಲೇ ವೀಕ್ನೆಸ್ ಅಂತ ಅನ್ನೋದು ಕಾಡುತ್ತೆ. ಹಾಗೆ ಹ್ಮ್ ನಮಗೂ ಅದರ ಪರಿಹಾರಕ್ಕೆ ಏನ್ ಮಾಡ್ತೀವಿ? ಪೋಷಕಾಂಶಗಳನ್ನು ತಗೊಳ್ತೇವೆ. ಅದಕ್ಕೆ ಸರಿಯಾಗಿ ಆ ಜ್ಞಾನವನ್ನ ಸರಿಯಾಗಿ ಪಡ್ಕೊಂಡಾಗ ತನ್ನಿಂದ ತಾನೇ ಆ ಭಯ, ಪರೀಕ್ಷೆಯ ಭಯ ಇರುತ್ತೆ. ಇಲ್ಲ, ನೀವು ಈ ಪರೀಕ್ಷೆಯನ್ನ ಸರಿಯಾಗಿ ಓದಿದ್ರೆ ನಿಮ್ಗೇನು ಭಯ ಇಲ್ಲ, ಪರೀಕ್ಷೆಗೆ ಸಂಬಂಧಪಟ್ಟ ಯಾವ ಯಾವ ಸಿಲೆಬಸ್ ಅವನು ಓದಿದ ಪರೀಕ್ಷೆಗೆ ಸಬ್ಜೆಕ್ಟೇ ಬೇರೆ, ಅವತ್ತಿದ್ದ ಕ್ವಶನ್ ಪೇಪರೇ ಬೇರೆ ಅಂತಾದ್ರೆ ಹೇಗಾಗ್ಬೇಡ ಒಮ್ಮೆ ಒಬ್ಬನಿಗೆ ಕೂತವನಿಗೆ. ಅದರಿಂದಾಗಿ ಭಯ ಯಾವಾಗ ಹೋಗುತ್ತೆ ಅಂದ್ರೆ ಅದರ ಬಗ್ಗೆ ಸರಿಯಾದ ಅರಿವು ಬಂದಾಗ ಭಯ ಹೋಗುತ್ತೆ. ಹಾಗಾಗಿ ಆ ಭಯಗಳನ್ನ ಕಳೆಯುವ, ದೂರೀಕರಿಸುವ ಜೊತೆಗೆ ಆ ನಮ್ಮ ಚ್ಯುತಿಗಳನ್ನೆಲ್ಲ ತಿಳಿದು ಅದಕ್ಕೆ, ಯಾಕೆಂದ್ರೆ ಯಾರಲ್ಲಿ ನಾವು ಒಪ್ಪಿಸ್ಬೇಕು ಅಂದ್ರೆ ನಮ್ಮ ಕರ್ಮಾಂಗಗಳನ್ನ ಒಪ್ಪಿಸುವುದು ನಾವು ಕಾಯಿನ ವಾಚ ಅಂತ ಹೇಳಿ ಕೊನೆಗೆ ಅಚ್ಯುತ ಅನಂತ ಗೋವಿಂದ ಅಂತ ಹೇಳುದು ಯಾಕೆ? ನಮ್ಮ ಕಾರ್ಯದಲ್ಲಿ ಚ್ಯುತಿಗಳು ಇದ್ದೇ ಇರ್ತವೆ. ನೀನು ಅಚ್ಯುತನಾಗಿ ನಮಗೆ ಸಹಾಯ ಮಾಡುತ್ತೆ, ಆದ್ರಿಂದಾಗಿ ನಮ್ಮ ಕಾರ್ಯಗಳಲ್ಲಿ ಚ್ಯುತಿ ಇಲ್ಲದಂತೆ ಮಾಡುವುದಕ್ಕೆ ನೀನೇ ನೀನೊಬ್ಬನೇ ಸಮರ್ಥನಾದ್ರಿಂದಾಗಿ ನೀನನ್ನ ಅಚ್ಯುತ ಅಂತ ಕರೀತಾ ಇದ್ದೇವೆ. ನಾವು ಹೇಗೆ ಹೇಗೆ ಅದರ ಬಗ್ಗೆ ತುಂಬಾ ಚಿಂತನೆ ಮಾಡುತ್ತೇವೋ ಅದೇ ತರದ ಚ್ಯುತಿ ಇಲ್ಲದ ಕಾರ್ಯಭಾರವನ್ನು ನಡೆಸುವ ತಾಕತ್ತು ನಮಗೂ ಬರುತ್ತೆ. ಅದು ಅವನದ್ದೇ ಅನುಗ್ರಹ. ಆದ್ರೆ ಅದು ನಮಗೆ ಸ್ವತಃ ಭಗವಂತ ಸುಮ್ನೆ ಎಲ್ಲೋ ನಿಂತುಕೊಂಡು ನಿಮ್ಗೆ ಚ್ಯುತಿ ಇಲ್ಲದಂತೆ ಮಾಡ್ತೇನೆ ಅಂತ ನಾವು ತಪ್ಪು ಮಾಡಿದ್ರು ಅದನ್ನ ಮ್ಯಾಜಿಕ್ ಮಾಡಿ ಸರಿ ಮಾಡಲ್ಲ. ನಮ್ಮಲ್ಲಿಯೇ ಆ ತಿದ್ದುಪಡಿಯನ್ನು ಉಂಟು ಮಾಡಿ ಮತ್ತೊಮ್ಮೆ ಆ ತಪ್ಪಾಗದಂತೆ ಬುದ್ಧಿಯಲ್ಲಿ ಅದಕ್ಕೆ ಬೇಕಿರುವ ಅರಿವಿನ ಸೂಚನೆಗಳನ್ನ ಅಥವಾ ಅನುಭವದ ಪಕ್ವತೆಯನ್ನ ಕೊಟ್ಟು ಇನ್ನೊಂದ್ ಸರ್ತಿ ಆ ತಪ್ಪಾಗದನ್ನ ನಮ್ ಆಗದಂತೆ ನಮ್ಮನ್ನು ನೋಡ್ಕೊಳ್ತಾನೆ. ಅದು ಅಚ್ಯುತನ ಕೆಲಸ. ನೀವು ಸರಿ ಅಚ್ಯುತನನ್ನ ನಾವು ಚಿಂತನೆ ಮಾಡ್ತಾ ಇದ್ರೆ ನಮ್ಮ ಚ್ಯುತಿಗೊಳ್ಳಬಹುದಾದ ಕಾರ್ಯಗಳೆಲ್ಲ ಆ ಸಮರ್ಪಕವಾಗತ್ತೆ ಅನ್ನೋದನ್ನ ನೀವು ಹೇಳಿದ್ರಿ, ಒಪ್ಕೊಳ್ತೇವೆ. ಆದ್ರೆ ಅವನು ಅಚ್ಯುತ ಹೇಗಾದ, ಇದು ಬೇಕಲ್ವ ನಮಗೆ. ಅವನು ಅಚ್ಯುತನಾಗುವುದಕ್ಕೇನು ಕಾರಣ ಅನ್ನುವ ಸಂಗತಿಯನ್ನ ಮತ್ತೆ ಮುಂದಿನ ಎರಡು ನಾಮಗಳಲ್ಲಿ ಹೇಳುತ್ತಾರೆ. ಅದನ್ನ ಮತ್ತೆ ನಾಳೆಯ ಚಿಂತನೆಯಲ್ಲಿ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ ಆಚಾರ್ಯರ.